ನಮಸ್ಕಾರ ವೀಕ್ಷಕರೇ, ಹಿಮಾದ್ರಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರೋ ಕರುಮಾರಿ ಅಮ್ಮನ ದೇವಸ್ಥಾನದಲ್ಲಿದ್ದೀವಿ. ಬನ್ನಿ ಅರ್ಚಕರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನವೀನ್ ಅಂತ. ಇದು ಹೆಸರು, ಈ ದೇವಿ ಹೆಸರು ಕರುಮಾರಿಯಮ್ಮ ಅಂತ. ಈ ಇದು ತೊಂಬತ್ತ ನಾಲ್ಕು ವರ್ಷ ಇರುವಂತಹ ಇತಿಹಾಸ ಇರುವಂತಹ ಮಹಾಶಕ್ತಿ ದೇವತೆ. ಮತ್ತು ಈ ದೇವಿಗೆ ಯಾವಾಗಲೂ ಕೂಡ ಪ್ರತಿನಿತ್ಯವೂ ಕೂಡ ಅಭಿಷೇಕ ಮತ್ತು ಅಷ್ಟೋತ್ತರ ನಡೀತಾನೆ ಇರುತ್ತೆ. ಮತ್ತು ವಿಶೇಷ ಅಭಿಷೇಕ ಏನಪ್ಪ ಅಂತಂದರೆ ಅರಿಶಿಣ ಅಭಿಷೇಕ ಆಗ್ತಾ ಇರುತ್ತೆ. ಹಾಗೂ ಪ್ರತಿದಿನವೂ ಕೂಡ ಈ ದೇವಿಗೆ ಅರಿಶಿಣ ಇಲ್ದಂತೆಯೇ ಯಾವತ್ತೂ ಕೂಡ ಈ ಜಗನ್ಮಾತೆ ಇರೋದಿಲ್ಲ. ಅದೇ ವಿಶೇಷವಾಗಿರುವಂಥದ್ದು ಈ ಶಕ್ತಿಪೀಠ. ಹಾಗೆಯೇ ಇಲ್ಲಿ ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ಈ ಜಗನ್ಮಾತೆ ಕೋರಿದ ಇಷ್ಟಾರ್ಥವನ್ನೆಲ್ಲ ಕೊಡುವ ಕೊಡ್ತಿದ್ದಾಳೆ. ಹಾಗೂ ವಿಶೇಷವಾಗಿ ಇಲ್ಲಿ ಮಂಗಳವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಆ, ನಿಂಬೆಹಣ್ಣು ದೀಪ ಹಚ್ಚ ಹಚ್ಚುವಂತಹ ವಾಡಿಕೆ ಇದೆ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಆ, ದೇವರು ಹೇಗಿರ್ತಾನೆ ಅಂತಂದರೆ ವಿಗ್ರಹ ರೂಪದಲ್ಲಿ ಇರ್ತಾರೆ, ಆಯಿತಾ. ಅವ್ರಿಗೆ ದೇವರಿಗೆ ಅಭಯಹಸ್ತಗಳು ಆಗಿರ್ಬೋದು, ಮತ್ತು ಪಾದ ಆಗಿರ್ಬೋದು, ಅಥವಾ ಎಲ್ಲವೂ ಕೂಡ ಇರುತ್ತೆ. ಬಟ್ ಈ ಕರುಮಾರಿ ಅಮ್ಮಂಗೆ ಏನಪ್ಪ ಅಂತ ಹೇಳಿದ್ರೆ ಇದು ಲಿಂಗು ಆಕಾರವಾಗಿರುತ್ತೆ, ಆಯಿತಾ. ಅದೇ ಇದು ತುಂಬ ವಿಶೇಷವಾಗಿರುವಂಥದ್ದು. ಹಾಗೆಯೇ ದೇವರಿಗೆ ಮಾತ್ರ ನಾವು ಮುಖವನ್ನು ಮಾತ್ರ ಇರುತ್ತೆ ಮತ್ತು ಆ ಲಿಂಗುವಿನಲ್ಲಿ ಸಮಸ್ತ ಬೀಜಾಕ್ಷರಿ ಮಂತ್ರಗಳಾಗಿರ್ಬೋದು, ಹಾಗೆ ಯಂತ್ರಗಳಾಗಿರ್ಬೋದು ಈ ಈ ದೇವರಿಗಿರುವಂಥದ್ದು. ರಾಹು ಕಾಲದಲ್ಲಿ ಬಂದು ಎಲ್ಲ ಭಕ್ತಾದಿಗಳು ನಿಂಬೆಹಣ್ಣು ದೀಪವನ್ನು ಹಚ್ಚುತ್ತಾರೆ. ವಿಶೇಷವಾಗಿ ಇನ್ನೊಂದೇನಪ್ಪ ಅಂತಾರೆ, ಮಂಗಳವಾರ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೂ ಕೂಡ ರಾಹುಕಾಲವಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ಈ ದೇವಸ್ಥಾನ ಓಪನ್ ಆಗಿರುತ್ತೆ ಮತ್ತು ಆ ಸಂದರ್ಭದಲ್ಲಿ ತುಂಬ ಭಕ್ತಾದಿಗಳು ಬಂದು ಇಲ್ಲಿ ನಿಂಬೆಹಣ್ಣು ದೀಪವನ್ನು ಹಚ್ಚುತ್ತಾರೆ. ಅದೇ ವಿಶೇಷವಾಗಿರುವಂಥದ್ದು. ಹೀಗೆ ಎರಡು ತಿಂಗಳ ಹಿಂದೆ ಕೂಡ ಇಲ್ಲಿ ವಿಶೇಷವಾಗಿ ಒಂದು ಕರಗ ಮಹೋತ್ಸವ ಆಗಿದೆ. ತೊಂಬತ್ತೈದು ವರ್ಷದ ಇತಿಹಾಸವಾಗಿರುವಂಥ ಕರಗ ಮಹೋತ್ಸವ ಆಗ್ತಾ ಆಗಿದೆ.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತ. ನಾನಿಲ್ಲಿ ಒಂದು ಹದಿನೈದು ವರ್ಷದಿಂದನೂ ಸೇವೆನೂ ಮಾಡ್ತಾಯಿದ್ದೀನಿ, ಕೆಲಸನೂ ಮಾಡ್ತಾಯಿದ್ದೀನಿ. ಈ ತಾಯಿ ಬಂದು ತುಂಬ ಶಕ್ತಿಯುತವಾದ ತಾಯಿ ಇದು. ಇದು ಅವರ ಮೂಲ ಸ್ಥಾನ ಬಂದು ಮೆಡ್ರಾಸಲ್ಲಿರೋದು, ತಿರುವೆ ತಿರುವೇರ್ಕಾಡು ಅಂತ. ಅಲ್ಲಿ ತಾಯಿ ಭಾಳ ಶಕ್ತಿಯಾಗಿ ನೆಲೆ ನಿಂತಿರೋದು. ಅವರ ಹೆಸರಲ್ಲಿ ನಾವು ಇಲ್ಲಿ ಅಮ್ಮನ ಸ್ಥಾಪನೆ ಮಾಡಿ ಎಲ್ಲ ಪೂಜೆ ಪುರಸ್ಕಾರ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತು ಮೂವತ್ತನೇ ಇಸ್ವಿಲಿ ಸ್ಥಾಪನೆ ಆಗಿದ್ದು. ಈಗ ತೊಂಬತ್ನಾಲ್ಕನೇ ವರ್ಷ ಕರಗ ಆಗಿ ತೊಂಬತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ತುಂಬ ಇದಾಗಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ಆಷಾಢದಲ್ಲಿ ಆಷಾಢ ಮಾಸದಲ್ಲಿ ನಡೆಯುತ್ತೆ. ಇದು ಮದ್ಲಾರಸ್ ಟ್ರಸ್ಟಿ ಬಂದು ಶ್ರೀ ಚಾಮುಂಡೇಶ್ವರಿ ಕರುಮಾರಿಯಮ್ಮ ಟ್ರಸ್ಟ್ ಅಂತ. ಈ ಟ್ರಸ್ಟ್ನಲ್ಲಿ ತುಂಬ ಒಳ್ಳೆ ಪ್ರೀತಿ ವಿಶ್ವಾಸ ಎಲ್ಲರನ್ನೂ ತುಂಬ ಬಂದವ್ರನ್ನೆಲ್ಲ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಎಲ್ಲ ಮಾಡ್ತಾರೆ. ಆಮೇಲೆ ಪ್ರತಿ ವರ್ಷ ನಮ್ಮ ಮೂಲ ನಿವಾಸಿ ಇದರಿಂದ ಸ್ಕೂಲ್ ಶಾಲೆಗಳು ಅಲ್ಲಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ ಪ್ರತಿ ವರ್ಷ ಕರಗ ಮಹೋತ್ಸವ ಇದ್ರಾದಾಗ.
ಬಡ ಬಡವ್ರ ಮಕ್ಕಳಿಗೆಲ್ಲ ಎಂಕರೇಜ್ ಕೊಟ್ಟು ತುಂಬ ಇದು ಮಾಡ್ತಾರೆ. ತುಂಬ ಹೇಳ್ಬೇಕು ಅಂದರೆ ತುಂಬ ಶಕ್ತಿಯುತವಾದ ತಾಯಿ. ಇಲ್ಲಿ ಬಂದರೆ ಏನು ಕೋರಿಕೆ ಹೇಳಿದ್ರು ಆ ತಾಯಿ ಈಡೇರಿಸ್ಕೊಡ್ತಾಳೆ, ಆಶೀರ್ವಾದ ಮಾಡ್ತಾಳೆ. ಪ್ರತಿ ಶುಕ್ರವಾರ ಮಂಗಳವಾರ ನಿಂಬೆಹಣ್ಣು ದೀಪ ಹಾಗೂ ಇದು ಇದು ಏನಪ್ಪ ಬೆಲ್ಲದ ಆರತಿ ಮಾಡಿ ಎಲ್ಲ ಬೇಡಿಕೆನ ತಾಯಿಗೆ ಈಡೇರಿಸ್ ಕೋರಿಸ್ಬಿಟ್ಟು ಹೋಗ್ತಾರೆ. ಆ ತಾಯಿ ಈಡೇರಿಸಿದಾಗ ಎಲ್ಲ ಬಂದು ಹರಕೆ ತೀರಿಸ್ತಾರೆ. ಆಮೇಲೆ ಇನ್ನೊಂದು ಏನಂದರೆ, ಈ ತಾಯಿ ತುಂಬ ಜನಕ್ಕೆ ಕನ್ಸಲ್ಲಿ ಹೋಗಿದ್ದಾಳೆ. ಕನ್ಸಲ್ಲಿ ಹೋಗ್ಬಿಟ್ಟು ಗೂಗಲ್ ಸರ್ಚ್ ಮಾಡಿ ಬಂದು ನಮ್ಮ ದೇವಸ್ಥಾನಕ್ಕೆ ಬಂದು ಆ ತಾಯಿನ ದರ್ಶನ ಮಾಡ್ಕೊಂಡು ಹೋಗಿರೋದು ಉಂಟು. ಇದು ಮಣ್ಣ ಮಂಡ್ಯದಿಂದ ಬಂದಿದ್ದಾರೆ, ಬೆಂಗಳೂರು, ಇನ್ನು ಕೆಲವು ಸ್ಥಳಗಳಿಂದ ಬಂದು ಈ ತಾಯಿನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ಕನ್ಸಿಗೆ ಬಂದಿದ್ದಾಳೆ ತಾಯಿ ಅಂತ ಅಂದ್ಕೊಂಡು. ಅದೊಂದು ಇದು ಭಾಳ ಇದಿದೆ. ಈ ತಾಯಿ ತುಂಬ ಶಕ್ತಿ ಇದೆ.
ವಿಶೇಷ.
ವಿಶೇಷ ಅಂದರೆ ತುಂಬ ನಮ್ಮದು ಆಷಾಢದಲ್ಲೇ ತುಂಬ ವಿಶೇಷ. ಇಲ್ಲಿ ಜನ ಕಾಲಾಕಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಕರಗ ಮಹೋತ್ಸವ ನಡೆಯುತ್ತೆ. ತೊಂಬತ್ತ ಕರಗ ಮಹೋತ್ಸವ ಆಯಿತು, ತೊಂಬತ್ತನೈದು ಕಾಲಿಡ್ತಿದ್ವಿ ಈಗ.
ಮತ್ತೆ ಇವತ್ತು ಪೂಜೆ ಆಯ್ತಲ್ಲ, ಇವತ್ತು ಪೂಜೆ ಬಗ್ಗೆ ಸ್ವಲ್ಪ ಏನ್
ಹ್ಞೂ ಇದು ಪ್ರತಿ ವರ್ಷ ಹದಿನಾರು ಸೋಮವಾರ ಪೂಜೆ ಅಂತ ಆಷಾಢ ಮಾಸ ಹುಣ್ಣಿಮೆಲಿ ಶುರುವಾಗಿ ಕಾರ್ತಿಕ್ ಮಾಸದಲ್ಲಿ ಮುಗಿಯುತ್ತೆ. ಹಾಂ, ಇದು ಈ ಜನ ಮಹಿಳೆಯರು ಮಾಡೋದು ಪೂಜೆ. ಇದು ಭಾಳ ನಿಷ್ಠೆಯಿಂದ ಮಾಡ್ತಾರೆ. ವ್ರತ ಮಾಡಿ ಹದಿನಾರು ಸೋಮವಾರನೂ, ಹದಿನಾರು ಸೋಮವಾರ ಅಂದರೆ ಫಸ್ಟ್ ವಾರದಿಂದನೂ ಹಿಡಿದು ಹದಿನಾರನೇ ವಾರದ ತನಕನೂ ಅವರು ವ್ರತ ಮಾಡಬೇಕು. ಸೋಮ ಸೋಮವಾರ ಉಪವಾಸ ಇದ್ದು ಭಾಳ ನಿಷ್ಠೆ ಭಕ್ತಿಯಿಂದ ಮಾಡ್ತಾರೆ. ಇದು ಹದಿನಾರು ಸೋಮವಾರ ಇವತ್ತು ಲಾಸ್ಟ್ ಎಂಡ್ ಆಯಿತು. ಅದಕ್ಕೆ ಉದ್ಯಾಪನೆ ಹೋಮ ಎಲ್ಲ ಮಾಡಿ ಈ ವರ್ಷದ ಮುಕ್ತಾಯ ಮಾಡಿದ್ವಿ. ನೆಕ್ಸ್ಟು ಆಷಾಢ ಮಾಸದಿಂದ ಶುರು ಆಗುತ್ತೆ. ಇನ್ನು ಇನ್ನೊಂದು ವಿಶೇಷ ಏನಂದರೆ, ಇದು ಪ್ರತಿ ಹುಣ್ಣಿಮೆಗೂ ನಮಗೆ ಪ್ರತಿ ತಿಂಗಳು ಹುಣ್ಣಿಮೆಲಿ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಸಂಜೆ ಸತ್ಯನಾರಾಯಣ ಪೂಜೆ ನಡೆದು ಆ ತೇರು ಉತ್ಸವ ಇರುತ್ತೆ. ಈ ಅಮ್ಮನ ಉತ್ಸವ ಮೂರ್ತಿ ಇದ್ದಾರೆ ನೋಡಿ ಇಲ್ಲಿ. ಈ ಉತ್ಸವ ಮೂರ್ತಿ ತಾಯಿನ ತೇರಲ್ಲಿಟ್ಟು ಒಂದು ಸುತ್ತು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತೀವಿ. ಅದು ಭಾಳ ವಿಶೇಷ. ಜನ ಸೇರ್ತಾರೆ ಅವತ್ತು ಪೌರ್ಣಮಿ ದಿವಸ. ಅದೊಂದು ವಿಶೇಷ, ತುಂಬ ಚೆನ್ನಾಗಿದೆ. ಆಮೇಲೆ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಆಮೇಲೆ ಅನ್ನದಾನ, ಪ್ರತಿ ವರ್ಷ ಅನ್ನದಾನ ನಡೆಯುತ್ತೆ. ಸತ್ಯನಾರಾಯಣ ಪೂಜೆ ಮಾಡಿ ಕರಗ ಮಹೋತ್ಸವ ಮೇಲೆ ಅನ್ನದಾನ ಮಾಡ್ತೀವಿ. ಮೌಲ ನಿವಾಸಿಗಳೆಲ್ಲ ತುಂಬ ಜನ ಬಂದು ಸೇರ್ತಾರೆ. ಭಾಳ ವಿಶೇಷ. ತಾಯಿ ತುಂಬ ಶಕ್ತಿಯುತವಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿಕೊಂಡು ಜನ ಜಾಸ್ತಿ ಬರ್ತಾರೆ, ಇಲ್ಲಿ ಬರ್ತಾ ಇದ್ದಾರೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿವಿದಿತ ಸಾದನಂ ಸ್ವಾಹ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹ. ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹ. ತತ್ಪುರುಷಾಯ ಇದನ್ನ ಮಮ.
ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಶ್ಚ ನೋ ಮುಂಚಂತಗಂ ಸದಾ ಓಷಧಯಃ ಸಂವದಂತೆ ಸೋಮೇನ ಸಹ ರಾಜ್ಞಾ ಯತ್ವೈ ಕರೋತಿ ಬ್ರಾಹ್ಮಣಸ್ತಗಂ ರಾಜನ್ ವಾರಯಾಮಸಿ. ಓಂ ಪೂರ್ಣಾಹುತಿ ಉತ್ತಮಾಹುತಿ ಭವತಿ ಸರ್ವಂ ವೈ ಪೂರ್ಣಾಹುತಿ ಸರ್ವಂ ವೈ ಪೂರ್ಣಾಹುತಿ ಸತ್ಯಮೇವಾವಶಿಷ್ಯತೆ. ಪೂರ್ಣಾಹುತಿ ಮುಹೂರ್ತೋಸ್ತು
ಬನ್ನಿ.
ಯಜ್ಞವನ್ನ ಮಾಡುವಂತಹ ಉದ್ದೇಶ ಐಶ್ವರ್ಯ ಪ್ರಾಪ್ತಿಗೆ. ಅದಕ್ಕೋಸ್ಕರನೇ ಆಗಿನ ಋಷಿಮುನಿಗಳು ಆಗಿರ್ಬೋದು ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು. ಅದೇ ತರ ಮಹಾರಾಜರು ಇದ್ದಂತಹ ಕಾಲದಲ್ಲೂ ಕೂಡ ಯಜ್ಞ ಯಾಗಾದಿಗಳನ್ನ ಋಷಿ ಕೈಯಲ್ಲಿ ಮಾಡಿಸ್ತಾ ಇದ್ರು. ಆಯ್ತಾ? ಆ ಯಜ್ಞ ಯಾಗಾದಿಗಳನ್ನ ಮಾಡಿಸಿ ಅವರ ಬೇರೆ ರಾಜ್ಯಕ್ಕೆ ದಂಡೆತ್ತಿ ಹೋಗಿ ಜಯ ಕರ್ಕೊಂಡು ಬರ್ತಾ ಇದ್ರು. ಅದೇ ಅದಕ್ಕೋಸ್ಕರನೇ ಆ ಜಯ ಸಿಕ್ಕುವುದಕ್ಕೋಸ್ಕರನೇ ಈ ಯಜ್ಞ ಯಾಗಾದಿಗಳನ್ನ ಮಾಡುವಂತದ್ದು.
ಹಿಮಾದ್ರಿ ಕ್ರಿಯೇಷನ್ಸ್
ಹಾಗೆ ಐಶ್ವರ್ಯ ಪ್ರಾಪ್ತಿಗೋಸ್ಕರನೂ ಕೂಡ ಯಜ್ಞ ಯಾಗಾದಿಗಳನ್ನ ಮಾಡ್ತಾರೆ.
ನಿಮ್ಮ ಫೋನಲ್ಲಿ ಯೂಟ್ಯೂಬ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ತಾ?
ಬನ್ನಿ, ಈಗ ಅನೌನ್ಸ್ ಮಾಡ್ತೀನಿ.
ಭಕ್ತಿಪೂರ್ವಕವಾಗಿ ನಿಮಗೆ ಏನು ಏನು ಇಷ್ಟಾರ್ಥಗಳು ನಿಮಗೆ ಸಿದ್ಧಿ ಆಗ್ಬೇಕು ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಯಾವ ಚಾನಲ್? ಫೋನ್ ಇದೆಯಾ? ಕೊಡಿ. ಯಾವ ಚಾನಲ್? ಹಿಮಾದ್ರಿ ಕ್ರಿಯೇಷನ್ಸ್
ಯಾಕಂದ್ರೆ ಯಜ್ಞ ಮಾಡೋ ಉದ್ದೇಶನ ಇಷ್ಟಾರ್ಥ ಸಿದ್ಧಿಗೋಸ್ಕರನೇ ಮಾಡುವಂಥದ್ದು. ಭಕ್ತಿಪೂರ್ವಕವಾಗಿ ನಿಮಗೆ ಏನು ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತ ಆ ಇಷ್ಟಾರ್ಥ ನಿಮಗೆ ಸಿದ್ಧಿ ಆಗ್ಬೇಕು.
ಯೂಟ್ಯೂಬ್. ವೀಕ್ಷಕರೇ, ಕೇಳಿದ್ರಿ ಅಲ್ವಾ, ಇದು ಇಲ್ಲಿನ ವಿಶೇಷತೆ, ಅಮ್ಮನ ವಿಶೇಷತೆ. ಸೊ ನೀವು ಬನ್ನಿ, ಎಲ್ಲರೂ ಆ ತಾಯಿ ಕೃಪೆಗೆ ಪಾತ್ರ ಪಾತ್ರರಾಗಿ ಅಂತ ಕೇಳ್ಕೊತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಮತ್ತು ಇಲ್ಲಿಗೆ ಬರೋದು ಹೇಗೆ ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಹಾಕ್ತೀನಿ, ಬನ್ನಿ.